ಕೊಂಡಿರುತ್ತಾರೆ. ಸ್ವಸಹಾಯ ಸಂಘಗಳ ವ್ಯವಹಾರವನ್ನು ಶಿಸ್ತುಬದ್ಧವಾಗಿ ಮತ್ತು ಪಾರದರ್ಶಕವಾಗಿ ಅನೇಕ ವರ್ಷಗಳಿಂದ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಸಹಾಯದಿಂದ ನಡೆಸಿಕೊಂಡು ಬರುತ್ತಿದ್ದೇವೆ. ಹೀಗಿರುವಾಗ ಕೆಲವೊಂದು ಕಿಡಿಗೇಡಿಗಳು ಸಂಘಟನೆಯ ಕಟ್ಟಿಕೊಂಡು ಅವರ ಸ್ವಾರ್ಥ ಬೇಳೆಯನ್ನು ಬೇಯಿಸಿಕೊಳ್ಳುವ ಉದ್ದೇಶದಿಂದ ಅವರದೇ ಯೂಟ್ಯೂಬ್ ಚಾನೆಲ್ಗಳ ಮೂಲಕ ಸುಳ್ಳು ಆರೋಪಗಳನ್ನು ಮಾಡುತ್ತಾ ಸ್ವಸಹಾಯ ಸಂಘದಿಂದ ಸದಸ್ಯರೇ ತಾವು ಪಡೆದುಕೊಂಡ ಸಾಲಗಳನ್ನು ಕಟ್ಟಿಬಿಡಿ ಎಂದು ಅಪಪ್ರಚಾರ ಮಾಡುತ್ತಾ ಸ್ವಸಹಾಯ ಸಂಘದ ಸದಸ್ಯರಿಗೆ ಪ್ರಚೋದನೆಗಳನ್ನು ನೀಡುತ್ತಾ ಸದಸ್ಯರ ಮಧ್ಯೆಯೇ ಭಿನ್ನಾಭಿಪ್ರಾಯ ಉಂಟು ಮಾಡಿ ಶಿಸ್ತುಬದ್ಧವಾಗಿ ನಡೆಯುತ್ತಿರುವ ಸ್ವಸಹಾಯ ಸಂಘಗಳ ವ್ಯವಹಾರಗಳನ್ನು ಅಸ್ತವ್ಯವಸ್ಥಗೊಳಿಸಲು ಜಯಂತ್ ಶೆಟ್ಟಿ,
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಗಿರೀಶ್ ಮಟ್ಟಣ್ಣವರ್, ರವೀಂದ್ರ ಶೆಟ್ಟಿ, ಸಂತೋಷ್.
ಅದಕ್ಕೆ ಬಡ್ಡಿ ಹಾಕಿ ಕೊಡ್ತೀವಿ ಅಂತ ಹೇಳ್ತಾರೆ.
ಹಾಂ
ಇಲ್ಲ ಅಂದ್ರೆ ಕೊಡೋದಿಲ್ಲ. ಇವಾಗ ಇವ್ರದೇನೆ LIC bond 10,000 ರೂಪಾಯಿ ಅಂದ್ರೆ 30,000 ರೂಪಾಯಿ ಆಗೈತಂತ್ರಿ ಅವ್ರದ್ದು. 3 ವರ್ಷ ಕಟ್ಟಿದ್ದಾರೆ, ಬರೀ 10,000 ರೂಪಾಯಿ ಕೊಡ್ತೇನೆ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಏಕೆಂತ?
ಅದ ಯಾಕೆ ಅಂತ ಕೇಳಿದ್ರೆ ಉತ್ತರ ಇಲ್ಲ ಅವ್ರ ಹತ್ರ. ಮನೆಗ್ ಬಂದ್ ಹೇಳ್ತೀವಿ, SP ಅವ್ರ ಮುಂದೆ ಹೇಳಿ ಕಳಿಸ್ತೀವ್ರಿ ನಾವು.
SP ಯಾರು?
SP ಅಂತ ಸುರೇಖಾ ಮೇಡಮ್ ಅಂತ ನಮ್ಗೆ.
ಅಂತ ಇವರ ಪೊಲೀಸ್ ಸೂಪರಿಂಟೆಂಡೆಂಟ್ ಬಂದ್ರ? ಅದು ಅವರೇ ತಾನೇ SP?
ಅಲ್ರಿ, ಅಲ್ಲಿ ಸೇವಾ ಪ್ರತಿನಿಧಿ ಅಂತ ಸಂಘದಲ್ಲಿ ಇರ್ತಾರೆ.
ಹಾಂ, ಇದರಲ್ಲಿ ಇದ್ದಾರಾ?
ಒಬ್ಬ ಒಂದು 40 ಸಂಘ, 35 ಸಂಘ ಅಂತೇಳಿ ಒಬ್ಬೊಬ್ಬರಿಗೆ ಸೇವಾ ಪ್ರತಿನಿಧಿನ ಕೊಟ್ಟಿರ್ತಾರೆ.
ಹಾಂ
ಅದ್ರೊಳಗೆ ಒಬ್ಬೊಬ್ರು 35 ಸಂಘ, 25 ಸಂಘ ಅಂತ ಮಾಡ್ತಾರೆ ಅವರು.
ಹಾಂ
ಅದನ್ನ ಮೇಂಟೈನ್ ಮಾಡೋದ್ರಿ ಆ SP ಅವರು, ಅಂದ್ರ ಸೇವಾ ಪ್ರತಿನಿಧಿ ಅವರು ಮೇಂಟೈನ್ ಮಾಡೋದ್ರಿ ಅದನ್ನ.
ಹಾಂ ಹಾಂ
ಅವ್ರು ಹೇಳ್ತಾ ಅವ್ರ ಕಡೆ ಹೇಳಿ ಕಳಿಸ್ತೇವ್ರಿ ಅಂತ ಹೇಳಿ ಕಳಿಸ್ತಾರೆ. ಅವ್ರು ಏನೇನೋ ಹೇಳಿ ಕಳ್ಸ, ಮತ್ತೆ ಅದು ಗುಡ್ಡ ಸುತ್ತಿ ಮಲೆಯರಿಗೆ ಬಂದಂಗೆ ಪದೇ ಪದೇ ಹೇಳಿದ್ದನ್ನ ಹೇಳಿ ಕನ್ಫ್ಯೂಸ್ ಮಾಡಿ ಮುಗಿಸ್ಬಿಡೋದು, ಅದನ್ನ ಅಲ್ಲೇ ಮ್ಯಾಟ್ರ್ ಕ್ಲೋಸ್ ಮಾಡ್ಬಿಡೋದ್ರಿ.
ಹಾಂ.
ಹೋಗ್ಲಿ ಬಿಡತ್ತ, ಎಷ್ಟು ಗುದ್ದಾಡ್ಕೊಂತ ಹೋಗುದು ಅವ್ರ ಜೋಡಿ ಅಂತ 10,000 ರೂಪಾಯಿ ತಗೊಂಡ್ ಸುಮ್ನೆ ಇದ್ ಬಿಡೋದು, ಆ ಟೈಪ್ ಮಾಡ್ಬಿಡ್ತಾರೆ.
ಇದು
ಅಲ್ಲದೆ ಸಂಘಗಳ ಎಲ್ಲ ಸದಸ್ಯರು ಆರ್ಥಿಕ ಸ್ವಾವಲಂಬನೆಯ ಉದ್ದೇಶಗಳಿಗೋಸ್ಕರ BC ಕಾರ್ಯಕ್ರಮದಡಿಯಲ್ಲಿ ನಮ್ಮ ಸಂಘಗಳ ಖಾತೆಯನ್ನು ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಬ್ಯಾಂಕಿನಲ್ಲಿ ಖಾತೆ ತೆರೆದು ಆ ಬ್ಯಾಂಕಿನಲ್ಲಿ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಸಂಘದ ಮೂಲಕ ಸದಸ್ಯರಿಗೆ ಸಿಗುವಂತೆ ಮಾಡಿರುತ್ತಾರೆ. ಆದಷ್ಟು ಬಡ ಕುಟುಂಬಗಳು ಸಂಘಗಳ ಮೂಲಕ ಸಾಲ ಪಡೆದು ತಮ್ಮ ಆರ್ಥಿಕ ಸ್ಥಿತಿಗತಿಯನ್ನು ಸದೃಢಗೊಳಿಸಿ ಜೀವನ ಶೈಲಿಯನ್ನು ಉತ್ತಮಗೊಳಿಸಿಕೊಂಡಿರುತ್ತಾರೆ. ಸ್ವಸಹಾಯ ಸಂಘಗಳ ವ್ಯವಹಾರವನ್ನು ಶಿಸ್ತುಬದ್ಧವಾಗಿ ಮತ್ತು ಪಾರದರ್ಶಕವಾಗಿ ಅನೇಕ ವರ್ಷಗಳಿಂದ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಸಹಾಯದಿಂದ ನಡೆಸಿಕೊಂಡು ಬರುತ್ತಿದ್ದೇವೆ.
ಬಡ್ಡಿ ದಂಧೆನ, ಬಡ್ಡಿ ದುಡ್ಡು ಕೊಡ್ತಾ ಇರೋದು ಅದು ಗ್ರಾಮ ಅಭಿವೃದ್ಧಿನ?
ಇದ ಬಡ್ಡಿ ದಂಧೆನೇ ಆಕ್ಚುಲಿ ರೀ ಸರ್.
ಮತ್ತೆ ಅವ್ರು ಹಾಕಿದಾರ ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಅಂತ ಹಾಕಿದಾರಲ್ಲ.
ಧರ್ಮಸ್ಥಳ ಅನ್ನೋ ಸ್ವಾಮಿ ಮೇಲೆ ನಂಬಿಕೆ, ಅಂದ್ರೆ ದೇವ್ರ ಮೇಲೆ ನಂಬಿಕೆ ಬಾಳ್ರಿ ಜನ.
ಹಾ
ದೇವ್ರ ಮೇಲೆ ನಂಬಿಕೆ ಬಾಳಲ್ಲ ಜನಕ್ಕೆ.
ಹಾ
ಆ ದೇವ್ರ ಮೇಲೆ ನಂಬಿಕೆಗೋಸ್ಕರನೇ ತುಂಬಿ ಹೋಗ್ಬಿಡಿ ಧರ್ಮಸ್ಥಳ, ಅದು ದೇವ್ರ ಮೇಲೆ ನಂಬಿಕೆ ಹೋಗ್ಲಿ ಬಿಡ ಧರ್ಮ ಅಂದ್ರೆ ನಾವ್ ದೇವ್ರಿಗೆ ಕಟ್ತೀವಿ, ನಮ್ಗೆ ಹೆಂಗಾದ್ರೂ ಬಂದ್ ನಮ್ಗ್ ಮತ್ತೆ ತಲುಪಿಸ್ತಾನೆ.
ಹಾ, ದೇವ್ರನ್ನ ಇಟ್ಟು ಭಯ ಬೀಳಿಸ್ತಾ ಇದಾರಾ? ಅದು ಆತರ ಮಾಡ್ಲಿಕ್ಕೆ ಇಲ್ವಲ್ಲ, ಫೈನಾನ್ಸ್ ಅಲ್ಲಿ ಆತರ ಕೆಲಸ ಮಾಡಬಾರಲ್ಲ ದೇವ್ರನ್ನ ಇಟ್ಟು ಮಾಡ್ಲಿಕ್ಕೆ.
ಧರ್ಮಸ್ಥಳಕ್ಕೆ ಹೋಗತ್ತು 1-2 ರೂಪಾಯಿ ಹೋದ್ರೆ ಏನ್ ಪ್ರಾಬ್ಲಮ್ ಆಗುತ್ತೆ ನಿಮ್ದು?
ಓ, ಅದೇ ತರ ಹೇಳ್ತಾ ಇದಾರಾ?
ಹಿಂಗೆ ಹೇಳ್ತಾರೆ ಸರ್.
ಅದೇ ಇವಾಗ 1971ರಲ್ಲಿ ಅದು ಇವರದು ಜೈನ್ ಇನ್ಸ್ಟಿಟ್ಯೂಟ್ ಅಂತ ಮಾಡಿದಾರಲ್ಲ, ಆವಾಗ
ಹಾ ಹಾ ಸರ್, ಆವಾಗಿಲ್ಲ ಸರ್.
ಅಲ್ಲ, ಜೈನ್ ಇನ್ಸ್ಟಿಟ್ಯೂಟ್ ಅಂತ ಹಾಕಿದ್ದಾರೆ. ಅದು ಇವಾಗ ಯಾವತ್ತು ಗೊತ್ತಾ, ಅಲ್ಲಿ ದೇವರನ್ನಿಟ್ಟು ಬಿಸಿನೆಸ್ ಮಾಡ್ತಾ ಇದ್ದಾರೆ. ಅದನ್ನು ಕೇಳಿ ಬರುವಾಗ ಅವರೊಂದು ವಿಷಯ ಮಾಡಿ, ಅವರು ಜೈನರು ತಾನೆ, ಬಾಹುಬಲಿ ಯಾರು, ದೇಶಕ್ಕೆ ಶಾಂತಿಯನ್ನು ಸಾರಿದವರು. ಆ ಫೋಟೋನ ಇಡ್ಲಿ, ಇನ್ನು ಅದನ್ನ ಇಟ್ಬಿಡಿ. ಯಾವುದೇ ಕಾರಣಕ್ಕೂ ಮಂಜುನಾಥ ಫೋಟೋ ಇಟ್ಬಿಟ್ಟು ಬಡ್ಡಿ ದಂಧೆ ಮಾಡಿ ಯಾವುದೇ ತಲೆ ಕೆಡಿಸಬೇಡಿ.
ಇದು ಹೆಸರಿಗೋಸ್ಕರ ಬಡವರ ಅಂತಕ ದುಡ್ಡು ವಸೂಲಿ ಮಾಡಕ್ಕೋಸ್ಕರ ಧರ್ಮಸ್ಥಳ ದೇವ್ರದ ಹೆಸರು ಇಟ್ಟಿದ್ದಾರೆ ಸರ್ ಅವರು.
ಅದು ತಿಳ್ಕೊಳ್ಬೇಕು.
ಬಿಸಿ ಟ್ರಸ್ಟ್ ಅಂತೇಳಿ, ಬಿಸಿ ಟ್ರಸ್ಟ್ ಅಂತೇಳಿ.
ಹೌದು. ಹಾ
ಅದ್ರಲ್ಲಿ ಅಮೌಂಟ್ ಬರುತ್ತೆ ಸರ್. ಒಬ್ಬ ಸದಸ್ಯರ ಸಂಘದ್ದು 2 ತಿಂಗ್ ಅಂದ್ರೆ ಎರಡನೇ ತಿಂಗಳದಾಗ ಅವರು ನಾನು ಸಂಘಲ್ಲಿ ಸೇರಲ್ಲ, ಉಳಿತಾಯ ತುಂಬಲ್ಲ, ನನ್ ಸಾಲ ಮುಗ್ದಿದೆ ಅಂತ ಕ್ಲೋಸ್ ಮಾಡಿ ತಟ್ಟಾಗಿದ್ದಾರೆ. ಅವಾಗ ಇವಾಗ ಬಂದಿದೆ 12ನೇ ತಿಂಗಳದಲ್ಲಿ 97 ರೂಪಾಯಿ ಅಂತ ಬಂದಿದೆ. ಅದು ಯಾಕೆ ಬಂದಿದೆ ಗೊತ್ತಿಲ್ಲ.
ಹಾ
ಯಾಕ್ರಿ ಮೇಡಮ್ ಅಂತ ಕೇಳಿದ್ರೆ ನಾನು ಕೇಳ್ತೀನಿ, ಮೇಲವ್ರನ್ನ ಕೇಳ್ತೀನಿ, ಕೇಳಿ ಆಮೇಲೆ ಹೇಳ್ತೀನಿ ಅಂದ್ರು.
ಹಾ ಹಾ
ಮೊನ್ನೆ ಒಕ್ಕೂಟ ಸಭೆ ಅಂತ ಸೇರಿತ್ತಲ್ಲ, ಅವಾಗ ಹೋಗಿದಾಗ ಕೇಳಿ, ಅವಾಗ ಕೇಳಿದೆ ನಾನು ಸರ್ನ, ನಾಗರಾಜ್ ಸರ್ ಅಂತ ಮೇಲ್ವಿಚಾರಕರು, ಅವ್ರನ್ನ ಕೇಳಿದೆ.
ಹ್ಮ್
ಅವ್ರನ್ನು ಚೆಕ್ ಮಾಡೋದಕ್ ಅಂದ್ರೆ ಪುಸ್ತಕ ಚೆಕ್ ಮಾಡ್ತಾ ಇದ್ರು ಕರೆ, ನಮ್ಗೆ ಉತ್ತರ ಕೊಡ್ಲಿಲ್ಲ ಸರ್ ಅವ್ರು.
ಹಾ
97 ರೂಪಾಯಿ ಎದ್ರದಂತ ಕೊಡ್ಲಿಲ್ಲ. 97 ರೂಪಾಯಿ PRK ಮೊತ್ತ ಅಂತ ನಾ ಹೇಳಿಲ್ಲ ಅಂತ ನನ್ ಬಾಯಿ ಬಡ್ಕೊಂಡ್ರು.
ಹಾ ಬ್ಯಾಂಕಲ್ಲಿ ಪಾಸ್ ಪುಸ್ತಕ ಕೇಳಿ, ಅದಕ್ಕೇನು ಹೇಳಿದ್ರು?
ಪಾಸ್ಬುಕ್ ಇಲ್ಲ ಸರ್, ಇಲ್ಲಿ ಬುಕ್ ನಲ್ಲಿ ಸ್ಟೇಟ್ಮೆಂಟ್ ಹಚ್ಚಿರ್ತಾರಲ್ಲ ಅದ್ ತಗೋರಿ, ಇದ್ ನೋಡ್ರಿ ಇಲ್ಲ ಐತಿ ನೋಡ್ರಿ ಅಂತ.
ಹಾ
ನಂಗೆ ಅದ್ ಬ್ಯಾಡ್ರಿ ಅಂತ ಹೇಳಿನ್ರಿ ನಾನು ಮೊನ್ನೆ ಕೇಳಿದಾಗ. ನನಗ ಅದ್ ಸ್ಟೇಟ್ಮೆಂಟ್ ಬೇಡ ಮೇಡಮ್, ನನಗ್ ಬೇಕಾಗಿದ್ದು PRK amount ತುಂಬಿದ್ ಬಾಂಡ್ ಬೇಕು, ಇಲ್ಲ ಅಂದ್ರೆ ಬರ್ದ್ ಕೊಡ್ತೀರ ಏನ್ ಪ್ರಿಂಟ್ ಮಾಡ್ಕೊಡ್ತೀರ ಕೊಡಿ ಅಂತ ಹೇಳಿದೆ ನಾನು ಅವತ್ತು.
ಹಾ ಇದು ಕೇಂದ್ರ ಸರ್ಕಾರದ ಗ್ರಾಮ ಅಭಿವೃದ್ಧಿ ಮಾಡುವ ಗ್ರಾಮೀಣ ಅಭಿವೃದ್ಧಿ ಎಂಬ ಉದ್ದೇಶದಿಂದ ಮಾಡಿರೋದು ಅಲ್ವಾ?
ಹಾ ರೀ ಸರ್.
ಇವಾಗ ಇಲ್ಲಿ ಗ್ರಾಮ ಉದ್ಧಾರ ಆಗ್ತದೆ, ನೀವು ಉದ್ಧಾರ ಆಗ್ತದ,
ಗ್ರಾಮ ಉದ್ಧಾರ ಅಂತ ಉದ್ಧಾರ ಮಾತ್ರ ಅವರ ಉದ್ಧಾರ ಆಗತ್ತಾರ, ನಮ್ಮ ಉದ್ಧಾರ ಮಾಡಕ್ ಅವ್ರ ಉದ್ಧಾರ ಆಗೋದ್ರಿ.
ಅವ್ರು ಉದ್ಧಾರ ಆಗ್ತಾ ಇದ್ದಾರೆ.
SKDRDPಗೆ,
ಹೋಗಿ ಮುಂದೆ
SKDRDPಗೆ,
ಹೋಗಿ.
SKDRDPಗೆ
ಧಿಕ್ಕಾರ.
ಅಕ್ರಮ ಬಡ್ಡಿ ದಂಧೆ ನಡೆಸುತ್ತಿರುವ ಬೈಲಹೊಂಗಲದ ಧರ್ಮಸ್ಥಳ ಸಂಘಿಗೆ, ಅಕ್ರಮ ಬಡ್ಡಿ ದಂಧೆ ನಡೆಸುತ್ತಿರುವ ಧರ್ಮಸ್ಥಳ ಸಂಘಿಗೆ,
ಏ ಸಂತೋಷ,
SKDRDPಗೆ,
ಏ
ಮೈಕ್ರೋ ಫೈನಾನ್ಸ್ಗೆ, ಬಡವರ ರಕ್ತ ಹೀರುತ್ತಿರುವ SKDRDP ಸಂಘಕ್ಕೆ,
ಮೀಡಿಯಾದವ್ರು ಅದಾರ ಬಾ. ಏ ಬಸವ, ಧಿಕ್ಕಾರ ಧಿಕ್ಕಾರ.
ಬಡವರ ರಕ್ತ ಹೀರುತ್ತಿರುವ SKDRDP ಸಂಘಕ್ಕೆ.
ಧಿಕ್ಕಾರ ಧಿಕ್ಕಾರ. ದಯಮಾಡಿ ಎಲ್ಲರೂ ಈ ಸೈಡ್ ಬರ್ರಿ, ಜನರಿಂದ ಬರ್ರಿ.
ಜಯಂತ್ ಶೆಟ್ಟಿ, ಗಿರೀಶ್ ಮಟ್ಟಣ್ಣವರ್, ರವೀಂದ್ರ ಶೆಟ್ಟಿ ಮತ್ತು ಸುನೀಲ್ ಹಲಗಿ, ಮಂಜುನಾಥ್ ಮರಿಶೆಟ್ಟಿ ಹಾಗೂ ಆನಂದ್ ಪಟಾ ತಂಡದವರು ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಈ ಪ್ರತಿಭಟನೆ ತಾಲೂಕಿನ ಕೆಲವು ಸಂಘಗಳ ಸ್ವಸಹಾಯ ಸದಸ್ಯರನ್ನು ಕರೆದಿರುವ ಬಗ್ಗೆ ಮಾಹಿತಿ ತಿಳಿದು ಬಂದಿರುತ್ತದೆ. ಇವರು ಪ್ರತಿಭಟನೆ ನಡೆಸಿದರೆ ಅವರ ವಿರುದ್ಧ ನಾವು ಸಹ ಪ್ರತಿಭಟನೆ ನಡೆಸುವ ಅನಿವಾರ್ಯತೆ ಎದುರಾಗಬಹುದು. ಜಯಂತ್ ಶೆಟ್ಟಿ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.